ಜರ್ಸಿನಾ? ಓಕೆ, ಜರ್ಸಿ ಅಂತ ನೋಡ್ರಿ.
ಹ್ಞೂ, ಜರ್ಸಿನ ರೀ.
ಫಸ್ಟಾ ಗಬ್ಬ ಐತಾ?
ಹ್ಞೂ, ಗಬ್ಬ.
ಗಬ್ಬ ಐತಿ. ಓಕೆ, ಇನ್ನೂ ಎಷ್ಟು ಟೈಮ್ ಆಗ್ಬೋದ್ರಿ ಇಳಿಯೋಕ್ಕೆ?
ಇನ್ನೂ ಒಂದು ವಾರ ಹೋಕತ್ರಿ.
ಇನ್ನೊಂದು ವಾರ.
ಹಾಂ, ಇಲ್ಲ ಇಲ್ಲ.
ಓಕೆ, 60 ಕೆಳಗಿಲ್ಲ ಹಂಗಾರೆ. ಸರಿ ಸರಿ. ಫಸ್ಟ್ನೇದ್ದು ಹಲ್ಲು?
ಹ್ಞೂ, ಅಲ್ಲಿ ನಾಲ್ಕಲ್ಲಾಗೈತಿ.
4 ಹಲ್ಲು. ಇನ್ನೂ ಎಷ್ಟು ದಿನ ಆಗ್ಬೋದು ಅಂತೀರಿ ಇಳಿಯೋದು?
ಇದು ಇನ್ನೊಂದು ವಾರ ಹೋಕತ್ರಿ.
ಓಕೆ, ಹಲ್ಲಾಗ ಏನೈತ್ರಿ ಅದು?
ಇದು ಎರಡಲ್ಲಿ ಐತ್ರಿ.
2 ಹಲ್ಲು. ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಇಳಿಯೋಕ್ಕೆ?
ಇದು ಹಾಂ, ಇದು ನ್ಯಾಟಿ ಕ್ರಾಸು.
ಓಕೆ, ಇದು ನಾಟಿ ಹಸು, ಇದು ಒಂದು 5 ಬರ್ತೈತಿ.
ಇದು ಒಂದು 5 ಬರ್ತೈತೆ ರೀ. ಹ್ಞೂ,
ಓಕೆ, ಮತ್ತು
ಇದೊಂದು 6ರಿಂದ 7 ಬರ್ತೈತೆ ರೀ ಇದು.
ಇದು 6ರಿಂದ 7 ಇದು.
ಹಾಂ,
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೊನ್ನಾಳಿ ತಾಲೂಕು ಹನಗವಾಡಿ ಗ್ರಾಮದಲ್ಲಿ ಇಲ್ಲಿ ಗಜೇಂದ್ರಣ್ಣ ಅಂತ, ಸೊ ಅವರು ಕೂಡ ಆಕಳಿನ ವ್ಯಾಪಾರಸ್ಥರು. ಸೊ ಇವತ್ತು ಅವ್ರ ಕಡೆಗೆ ಬಂದಿದ್ದೀವಿ. ಇವೆಲ್ಲ ಹೌದು, ಇವು ಹಸುಗಳು ಅವ್ರದ್ದೇ ಕೊಡವು. ಬರ್ರಿ ಕೇಳೋಣ ಗಜೇಂದ್ರಣ್ಣವ್ರಿಗೆ ಇದ್ರ ಬಗ್ಗೆ ಮಾಹಿತಿನ. ಗಜೇಂದ್ರಣ್ಣ ನಮಸ್ತೆ.
ನಮಸ್ಕಾರ ಸರ್.
ಓಕೆ, ಪ್ರಾಪರ್ ಇಲ್ಲೇ ಹನಗವಾಡಿ ಇರಲ್ಲ?
ಹಾಂ, ಇಲ್ಲೇ ಪ್ರಾಪರ್.
ಓಕೆ, ಎಷ್ಟು ವರ್ಷ ಆಯ್ತು ನೀವು ಆಕಳು ವ್ಯಾಪಾರ ಸ್ಟಾರ್ಟ್ ಮಾಡಿ?
ನಾವೊಂದು 7-8 ವರ್ಷ ಆತು ರೀ.
7-8 ವರ್ಷದಿಂದ ಮಾಡ್ತಿದ್ದೀರಿ.
ಹ್ಞೂ,
ಓಕೆ, ಇವಾಗ ಎಷ್ಟಿದಾವೆ ರೀ ಆಕಳುಗಳು ಕೊಡವು?
7 ಇದಾವೆ ರೀ.
7 ಇದಾವ?
ಹ್ಞೂ,
ಓಕೆ ಸರಿ. ಆಮೇಲೆ ಇದು ತೋರಿಸ್ರಿ, ಅದು ಆ ಕಡೆ ಇರೋದು ಸ್ವಲ್ಪ ಇದನ್ನು ಸರಸ್ರಿ ಇದನ್ನು.
ಸರಿ.
ಓಕೆ ಸ್ನೇಹಿತರೆ, ಇಲ್ಲೊಂದು ಐತೆ ನೋಡ್ರಿ ಇಲ್ಲಿ ಆಕಳ.
ಜೆರ್ಸಿ ಇದು.
ಜರ್ಸಿನಾ? ಓಕೆ, ಜರ್ಸಿ ಅಂತ ನೋಡ್ರಿ.
ಹ್ಞೂ, ಜೆರ್ಸಿನ ರೀ.
ಓಕೆ, ಜರ್ಸಿ ಈ ಕಡೆ ಬರ್ರಿ, ಅದ್ರ ಮುಖ ಜರ್ಸಿ ಆಕಳು. ಓಕೆ, ಇದು ಎಷ್ಟು ಹಲ್ಲಾಗೇನೈತ್ರಿ?
ಎರಡಲ್ಲಿ ಐತ್ರಿ.
2 ಹಲ್ಲು.
ಎರಡಲ್ಲಿ ಐತಿ.
ಓಕೆ, ಆಮೇಲೆ ಎಷ್ಟನೇ ಸೂಲು ಇದು?
ಇದೇನು ಫಸ್ಟ್ ರೀ.
ಫಸ್ಟಾ? ಗಬ್ಬ ಐತಾ?
ಹ್ಞೂ, ಗಬ್ಬ.
ಗಬ್ಬ ಐತಿ. ಓಕೆ, ಗಬ್ಬ ಐತೆ ಅಂತ ನೋಡ್ರಿ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಇದ್ರದ್ದು?
ಹಾಲು ಒಂದು 5-5 ಲೀಟ್ರ್ ಬರ್ಬೋದು.
5-5 ಲೀಟ್ರು ಬರ್ಬೋದು, 5-5 ಲೀಟ್ರು ಬರ್ಬೋದು ಅಂತ ನೋಡ್ರಿ ಹೊತ್ತಿಗೆ. ಓಕೆ, ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ 58 ಹೇಳ್ತೀವಿ ರೀ.
58.
ಹ್ಞೂ, 52 ಬಂದರೆ ಕೊಡ್ತೀವಿ.
ಓಕೆ, ಮತ್ತು ಫೈನಲ್ 52 ಬಂದರೆ ಕೊಡ್ತೀರಿ.
ಹ್ಞೂ,
ಓಕೆ, ಈ ಸಮಾಧಾನ ಐತಲ್ಲ ಆಕಳು ಹಾಯೋದು ಆ ಥರ ಏನಿಲ್ಲ ಅಲ್ಲ?
ಸಮಾಧಾನ ಐತಿ, ಎಲ್ಲ ಸಾದಿ ಐತಿ.
ಸರಿ ಸರಿ. ಓಕೆ, ಆಮೇಲೆ ಓಕೆ, ಇದು ಒಂದು ನೋಡ್ರಿ ಸ್ನೇಹಿತರೆ. ಇದು ಕೂಡ ಜರ್ಸಿನಾ?
ಹಾಂ, ಇದು ಜೆರ್ಸಿನ ರೀ.
ಜರ್ಸಿ. ಓಕೆ ಗಜೇಂದ್ರಣ್ಣ, ಇದ್ರಾಗ ವಿಡಿಯೋದಾಗ ಸ್ವಲ್ಪ ಹೊಡಿಬೇಡ್ರಿ ಆ ಯೂಟ್ಯೂಬಿಗೆ, ಹಾಗಾಗಿ.
ಹ್ಞೂ ಹ್ಞೂ ಹ್ಞೂ,
ಓಕೆ, ಇದು ಎಷ್ಟನೇ ಸೂಲು ಇದು?
ಇದು ಈಗ ಎರಡನೇದು ರೀ.
ಎರಡನೇ ಸೂಲು.
ಹ್ಞೂ, ಎರಡನೇದು.
ಎರಡನೇ ಸೂಲು ಅಂತ ನೋಡಿ ಸ್ನೇಹಿತರೆ ಇದು. ಓಕೆ, ಇನ್ನೂ ಎಷ್ಟು ಟೈಮ್ ಆಗ್ಬೋದ್ರಿ ಇಳಿಯೋಕ್ಕೆ?
ಇನ್ನೂ ಒಂದು ವಾರ ಹೋಕತ್ರಿ.
ಇನ್ನೊಂದು ವಾರ.
ಹಾಂ,
ಒಂದು ವಾರ ಹೋಗ್ತೈತಂತೆ. ಹಲ್ಲಾಗೆ?
ಅಲ್ಲ ಕಡೆಯಲ್ಲ.
ಕಡೆ ಹಲ್ಲು. ಓಕೆ, ಇದು ಎಷ್ಟು ಟೈಮ್ ಆಗ್ಬೋದು ಇಳಿಯೋಕ್ಕೆ?
ಇದು ಇನ್ನೂ ಒಂದು ವಾರ ಹೋಕತ್ರಿ.
ಒಂದು ವಾರ.
ಹ್ಞೂ ಹ್ಞೂ, ಇದು ಒಂದು ವಾರ, ಎಲ್ಲ ಒಂದೊಂದು ವಾರನೇ ಟೈಮ್.
ಓಕೆ, ಇದನ್ನು ಅಷ್ಟೇ ಅಲ್ಲ, ಒಂದು ವಾರ ಹೆಚ್ಚು ಕಮ್ಮಿ. ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಇದ್ರದ್ದು?
ಹಾಲು ಒಂದು 6-7 ಬರ್ತೈತೆ ರೀ.
6-7.
ಹ್ಞೂ,
6-7 ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ ಹೊತ್ತಿಗೆ. ಆಮೇಲೆ ವ್ಯಾಪಾರ 74.
ಇದಕ್ಕೆ 74 ಹೇಳ್ತೀವಿ ರೀ.
ಫೈನಲ್ ಎಷ್ಟು ಬಂದರೆ ಬಿಡೋದ್ರಿ?
66 ಬಂದರೆ ಕೊಡೋದು ರೀ.
66 ಬಂದರೆ ಕೊಡೋದು.
ಹ್ಞೂ,
ಓಕೆ, 66 ಅಂತ ನೋಡ್ರಿ ಫೈನಲ್. ಓಕೆ, ಬರ್ರಿ ಗಜೇಂದ್ರಣ್ಣ ಈ ಕಡೆ. ಇದು ಒಂದು, ಇದು ಜರ್ಸಿ ಕ್ರಾಸ ಇದು.
ಇದು ಜೆರ್ಸಿ ಕ್ರಾಸ್. ಹ್ಞೂ ರೀ.
ಓಕೆ, ಎಷ್ಟು ಹಲ್ಲು?
ಇದು ಕಡೆಯಲ್ಲ ರೀ.
ಕಡೆ ಹಲ್ಲು.
ಹ್ಞೂ
ಓಕೆ, ಕಡೆ ಹಲ್ಲು ಅಂತ ಸ್ನೇಹಿತರೆ ಇದು. ಆಮೇಲೆ ಗಬ್ಬು ಐತಲ್ಲ, ಎಷ್ಟು ಟೈಮ್ ಆಗ್ಬೋದು ಇಳಿಯೋಕ್ಕೆ?
ಹ್ಞೂ, ಇದು ಇನ್ನೊಂದು ವಾರ ಅನ್ರಿ.
ಇನ್ನೊಂದು ವಾರ, ಇನ್ನೊಂದು 3-4 ದಿನ ಟೈಮ.
ಇನ್ನೊಂದು 3-4 ದಿನ ಟೈಮ್ ಐತಿ. ಹ್ಞೂ,
ಓಕೆ, ಓಕೆ, ಕೆಚ್ಚಲು.
ಎಲ್ಲ ಸಾದಿ ಅದ.
ಓಕೆ, 3-4 ದಿನ ಟೈಮ್. ಆಮೇಲೆ ಹಾಲಿಂದ ಏನು ಹೇಳ್ತೀರಿ?
ಹಾಲು ಇದು 5-6 ಬರ್ತದೆ ರೀ.
5-6 ಹೊತ್ತಿಗೆ.
ಹ್ಞೂ.
ವ್ಯಾಪಾರ
ವ್ಯಾಪಾರ ಇದಕ್ಕೆ 65 ಹೇಳ್ತೀವಿ.
65,000 ಹೇಳ್ತೀರಿ.
ವ್ಯಾಪಾರ ಹೇಳ್ತೀವಿ.
ಓಕೆ, ಫೈನಲ್ಲು 60 ಮೇಲೇ.
60 ಮ್ಯಾಲೆ ಬಂದರೆ ಕೊಡೋದು ರೀ.
ಓಕೆ, 60 ಕೆಳಗಿಲ್ಲ ಹಂಗಾರೆ.
ಇಲ್ಲ ಇಲ್ಲ.
ಸರಿ ಸರಿ, ಓಕೆ ಓಕೆ. ಬರ್ರಿ ಗಜೇಂದ್ರಣ್ಣ, ಇದೊಂದು ಇದ್ರ ಬಗ್ಗೆ ಒಂದು ಮಾಹಿತಿ ಹೇಳ್ರಿ. ಇದು ಜರ್ಸಿ ಕ್ರಾಸ ಹೆಂಗೆ ರೀ?
ಹಾಂ, ಇದು ಜೆರ್ಸಿ ಕ್ರಾಸ್.
ಇದು ಜರ್ಸಿ ಕ್ರಾಸೇ.
ಹ್ಞೂ
ಓಕೆ, ಜರ್ಸಿ ಕ್ರಾಸ್ ಅಂತ ನೋಡ್ರಿ. ಇದು ಗಬ್ಬ ಐತಲ್ಲ, ಗಬ್ಬ ಐತಿ.
ಹ್ಞೂ.
ಆಮೇಲೆ ನೋಡ್ರಿ ಕೆಚ್ಚಲು. ಆಮೇಲೆ ಎಷ್ಟು ಹಲ್ಲು ಆಗೈತ್ರಿ ಇದು?
ಇದು ಕಡೆಯಲ್ಲ ರೀ.
ಕಡೆ ಹಲ್ಲು.
ಹ್ಞೂ.
ಓಕೆ, ಕಡೆ ಹಲ್ಲು ಅಂತ ಸ್ನೇಹಿತರೆ ಇದು. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದೊಂದು 7-8 ಬರ್ತದೆ ರೀ ಇದು.
7-8.
ಹ್ಞೂ.
7-8 ಅಂತ ಸ್ನೇಹಿತರೆ ಇದು. 7-8, 7ರಿಂದ 8 ಹೊತ್ತಿಗೆ.
7ರಿಂದ 8 ಬರ್ಬೋದು. ಹ್ಞೂ.
ಓಕೆ, ವ್ಯಾಪಾರ
ಇದಕ್ಕೆ 74 ಹೇಳ್ತೀವಿ.
74 ಹೇಳ್ತೀರಿ, ಫೈನಲ್ 65 ಬಂದರೆ ಕೊಡೋದು.
65 ಬಂದರೆ ಕೊಡೋದ್ರಿ ಇದು. ಹ್ಞೂ.
ಸರಿ ಅಣ್ಣ. ಓಕೆ, ಇದನ್ನು ಸ್ವಲ್ಪ ಈ ಕಡೆ ಸರಸ್ರಿ, ಹಂಗೆ ಹೊಡಿಬೇಡ್ರಿ, ಹಂಗೆ ಸರಸ್ರಿ. ಓಕೆ ಸರಿ. ಓಕೆ, ಇದು ಒಂದು ಸ್ವಲ್ಪ ನೋಡೋಕೆ ಲುಕ್ ಐತಿ ಆಕಳ, ಚೆನ್ನಾಗೈತಿ ಇದು.
ಇದು ನ್ಯಾಟಿ ಕ್ರಾಸ್ ರೀ ಇದು. ನ್ಯಾಟಿ ಕ್ರಾಸ್.
ಓಕೆ, ನಾಟಿ ಹಸು ಕ್ರಾಸ್ ಇದು. ಓಕೆ, ನಾಟಿ ಹಸು ಕ್ರಾಸ್ ಅಂತ ಸ್ನೇಹಿತರೆ ಇದು. ಓಕೆ, ಆಮೇಲೆ ಇದು ಗಬ್ಬ ಐತಲ್ಲ?
ಹ್ಞೂ, ಎಲ್ಲ ಗಬ್ಬು.
ಹಾಂ ಹಾಂ. ಎಷ್ಟನೇ ಸೂಲ್ ರೀ ಇದು?
ಇದು ಈಗ ಫಸ್ಟ್ನೇದು ರೀ.
ಫಸ್ಟ್ನೇದ್ದು. ಹಲ್ಲು?
ಹ್ಞೂ. ಅಲ್ಲಿ ನಾಲ್ಕಲ್ಲಾಗೈತಿ.
4 ಹಲ್ಲು. ಇನ್ನು ಎಷ್ಟು ದಿನ ಆಗ್ಬೋದು ಅಂತೀರಿ ಇಳಿಯೋದು?
ಇದು ಇನ್ನೊಂದು ವಾರ ಹೋಗತ್ತೆ ರೀ.
ಇನ್ನೊಂದು ವಾರ.
ಹ್ಞೂ.
ಓಕೆ, ಇನ್ನೊಂದು ವಾರ ಅಂತ ಸ್ನೇಹಿತರೆ ಇದು ಇಳಿಯೋಕ್ಕೆ. ಆಮೇಲೆ ಹಾಲು
ಹಾಲು ಇದು ಒಂದು 5 ಲೀಟ್ರ್ ಬರ್ತದೆ.
5 ಲೀಟ್ರು.
ಹ್ಞೂ.
ಓಕೆ, ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ 68 ಹೇಳ್ತೀನಿ ರೀ.
68.
ಹ್ಞೂ.
ಓಕೆ, 68,000. ಫೈನಲ್ ಬಂದರೆ ಎಷ್ಟು ಕೊಡೋದ್ರಿ?
56 ಬಂದರೆ ಕೊಡೋದ್ರಿ ಇದು.
56.
ಹ್ಞೂ.
ಓಕೆ, 56 ಅಂತ ನೋಡ್ರಿ ಫೈನಲ್ ಇದು. ಓಕೆ ಓಕೆ, ಬರ್ರಿ ಗಜೇಂದ್ರ, ಇದೊಂದು ತೋರಿಸ್ರಿ.
ಸರಿ ಸರಿ.
ಓಕೆ,
ಇದು ಜೆರ್ಸಿ.
ಇದನ್ನು ಜರ್ಸಿ ಅಲ್ಲ?
ಹ್ಞೂ.
ಓಕೆ, ಜರ್ಸಿ ಸ್ನೇಹಿತರೆ ಇದು ಕೂಡ. ಇದು ಗಬ್ಬೈತಿ.
ಇದು ಗಬ್ಬನೇ.
ಓಕೆ, ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳಿಯೋಕ್ಕೆ?
ಇದು ಇವು ನಾಳೆ ನಾಡ್ದ್ರಾಗ ಹಾಕ್ಬೋದು ರೀ.
ನಾಳೆ ನಾಡದ್ರಾಗೆ.
ಇನ್ನೊಂದು 2 ದಿನ ಟೈಮ್ ಐತಿ.
ಓಕೆ, ಅಂದರೆ ಆಲ್ರೆಡಿ ಹೊತ್ತ ತುಂಬೈತಿ, ದಿನ ತುಂಬೈತಲ್ಲ.
ಹಾಂ ಹ್ಞೂ.
ಓಕೆ, ಕೆಚ್ಚಲು ನೋಡ್ರಿ. ಆಮೇಲೆ ಹಲ್ಲಾಗೇನೈತಿ?
ಅಲ್ಲೇ ಎರಡಲ್ಲ ರೀ ಇದು.
2 ಹಲ್ಲು.
ಹ್ಞೂ.
ಓಕೆ, 2 ಹಲ್ಲಂತೆ. ಓಕೆ, ಆಮೇಲೆ ಹಾಲಿನ ಹೇಳ್ತೀರಿ?
ಇದು 5-5 ಬರ್ತೈತೆ ರೀ.
ಹೊತ್ತಿಗೆ 5 ಲೀಟ್ರು.
ಒಂದು ಹೊತ್ತಿಗೆ 5-5 ಐತಿ.
ಓಕೆ, ವ್ಯಾಪಾರ
ವ್ಯಾಪಾರ 65 ಹೇಳ್ತೀವಿ.
65. ಓಕೆ ಸರಿ.
55 ಬಂದರೆ ಬಿಡೋದ್ರಿ ಇದು.
ಹಾಂ ಹಾಂ ಹಾಂ, ಲಾಸ್ಟ್ 55.
ಹ್ಞೂ.
ಇದು ಹಲ್ಲು ಎಷ್ಟು ಹೇಳಿದ್ರಲ್ಲ?
ನಾಲ್ಕಲ್ಲ ಐತ್ರಿ.
4 ಹಲ್ಲ ಅಲ್ಲ ಅದು, ವೈಟ್ ಕಲರ್.
ಹ್ಞೂ, ವೈಟ್.
ಓಕೆ, ಆಮೇಲೆ ಬರ್ರಿ, ಇದು ಒಂದು, ಇದು ಸಣ್ಣದೈತಲ್ಲ ಆಕಳ ಸ್ವಲ್ಪ.
ಹ್ಞೂ
ಓಕೆ ನೋಡ್ರಿ, ಚಿಕ್ಕದೈತಿ ಆದರೂ ಚೆನ್ನಾಗೈತೆ ಆಕಳ.
ಹ್ಞೂ
ಓಕೆ, ಇದು ಗಬ್ಬ ಐತ್ರಾ?
ಹ್ಞೂ, ಗಬ್ಬು.
ಓಕೆ, ಹಲ್ಲಾಗ ಏನೈತ್ರಿ ಅದು?
ಇದು ಎರಡಲ್ಲ ಐತ್ರಿ.
2 ಹಲ್ಲು.
ಹ್ಞೂ.
ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕೆ?
ಇದು ಇನ್ನೊಂದು 3-4 ದಿನ ಟೈಮ್ ಐತಿ.
3-4 ದಿನ ಟೈಮು.
ಹ್ಞೂ.
ಓಕೆ, 3-4 ದಿನ ಟೈಮ್ ಅಂತ ಸ್ನೇಹಿತರೆ ಇದು ಕೂಡ. ಓಕೆ, ಆಮೇಲೆ ಹಾಲು
ಹಾಲು ಇದು 4.5 5 ಬರ್ಬೋದು.
4.5 5.
ಹ್ಞೂ.
ಓಕೆ, ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ 56 ಹೇಳ್ತೀವಿ.
56 ಫೈನಲ್.
48 ಬಂದರೆ ಬಿಡೋದ್ರಿ.
48 ಬಂದರೆ ಬಿಡೋದು ಫೈನಲ್.
ಹ್ಞೂ.
ಓಕೆ ಸರಿ ಸ್ನೇಹಿತರೆ, ಇಲ್ಲಿ ಫ್ರಂಟಿಂದ ಒಂದು ಸತಿ ನೋಡ್ಬಿಡ್ರಿ ಎಲ್ಲ ಆಕಳುಗಳನ್ನ.
ಗಜೇಂದ್ರಣ್ಣ, ಒಂದು ಸತಿ ಎಲ್ಲ ಆಕಳದು ಹಾಲಿಂದು ಹೇಳ್ಕೊತ ಬಂದ್ಬಿಡ್ರಿ.
ಹ್ಞೂ
ಇದು ಎಷ್ಟು ಕೊಡ್ಬೋದು ಅಂದರೆ?
ಇದೊಂದು 5 ಬರ್ತದೆ ರೀ.
5.
ಹ್ಞೂ
ಐದಲ್ಲ, ಎಲ್ಲ ಆಕಳು ಗಬ್ಬಿದಾವಲ್ಲ?
ಹ್ಞೂ ಎಲ್ಲ ಗಬ್ಬನ್ ರೀ, ಗಬ್ಬ.
ಎಲ್ಲವೂ ಗಬ್ಬನೇ. ಓಕೆ, ಇದೊಂದು 5 ಬರ್ತತಾ?
5 5 ಬರ್ತೈತೆ.
ಓಕೆ, ಇದು
ಇದು ಒಂದು 5 5 ಬರ್ತೈತೆ ರೀ, 5 6.
ಒಂದು 5 6 ಬರ್ತತಿ.
ಹ್ಞೂ ಇದು ನ್ಯಾಟಿ ಕ್ರಾಸು, ಇದು ಒಂದು 5 ಬರ್ತೈತೆ ರೀ.
ಓಕೆ, ಇದು ನಾಟಿ ಹಸು, ಇದು ಒಂದು 5 ಬರ್ತತಿ.
ಹ್ಞೂ
ಓಕೆ, ಮತ್ತು ಇದು
ಇದೊಂದು 6ರಿಂದ 7 ಬರ್ತೈತೆ ರೀ ಇದು.
6ರಿಂದ 7 ಇದು.
ಹಾಂ
ಓಕೆ, 6ರಿಂದ 7 ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ,
ಇದು ಅಷ್ಟೇ ಬರ್ತೈತೆ ರೀ ಇದು.
ಯಾವುದು ಇದು? 6ರಿಂದ 7 ಇದು.
ಹಾಂ 6ರಿಂದ 7 7 ಬರ್ತಾವೆ ರೀ.
ಓಕೆ, 6ರಿಂದ 7 ಅಂತ ಸ್ನೇಹಿತರೆ ಇದು ಕೂಡ.
ಈಗ ಹೊಸಬಾಯಿ.
ಓಕೆ, ಹೊಸಬಾಯಿ ಅಂದರೆ ಹಲ್ಲು ಹಚ್ಚತ್ತಾ?
ಹ್ಞೂ ಹ್ಞೂ ಅಲ್ಲಿ ಕಡೆಯಲ್ಲಿ ಈಗ ಹೊಸಬಾಯಿ ಈಗ ಸ್ಟಾರ್ಟ್ ಮಾಡೋದು ರೀ.
ಓ, ಈಗ ಕಡೆಯಲ್ಲಿ ಇವಾಗ ಸ್ಟಾರ್ಟ್ ಆಗೈತೆ. ಓಕೆ ಸರ್, ಓಕೆ ಓಕೆ, 8 ಹಲ್ಲು. ಓಕೆ, ಹಾಂ ಹಾಂ, 6 7.
ಹಾಂ ಇದು ದನ ಅಷ್ಟೇ ರೀ. ಇದು 6 7 ಬರ್ತೈತೆ ರೀ. ಹ್ಞೂ ಇದು ಮಣಕ ಒಂದು 5 5 ಬರ್ತೈತೆ.
ಓಕೆ, ಆಮೇಲೆ ಇದು? ಓಕೆ, ಹಾಂ ಹಾಂ, 2 ಹಲ್ಲು ಐತಿ.
ಇನ್ನೂ ಎರಡಲ್ಲ ಐತ್ರಿ. ಹಾಂ
ಓಕೆ, ಸರಿ. ಓಕೆ ಗಜೇಂದ್ರಣ್ಣ, ಓಕೆ ಬರ್ರಿ ಇಲ್ಲಿ ಮಾತಾಡ್ರಂತೆ.
ಬಾ.
ಆಮೇಲೆ ಗಜೇಂದ್ರಣ್ಣ, ಇವಾಗ ನಿಮ್ಮ ಕಡೆ ಇವಾಗ ಇನ್ ಕೇಸ್ ಇವಾಗ ಆಕಳ ತೊಗೊಳೋರು ಬರ್ಬೇಕಂದ್ರೆ ಯಾವ ದಿನ ಬಂದರೆ ನಿಮ್ಮಲ್ಲಿ ಸ್ಟಾಕ್ ಇರುತ್ತೆ?
ಹ್ಞೂ ನಮ್ಮಲ್ಲಿ ಶುಕ್ರವಾರ ಬೆಳಗ್ಗೆ ಬಂದರೆ ಸ್ಟಾಕ್ ಇರುತ್ತೆ ರೀ.
ಶುಕ್ರವಾರ ಬೆಳಗ್ಗೆ ಬಂದರೆ ಸ್ಟಾಕ್ ಇರುತ್ತೆ.
ಹಾಂ
ಓಕೆ, ಶುಕ್ರವಾರ ಬೆಳಗ್ಗೆ ಬಂದರೆ ಸ್ಟಾಕ್ ಇರುತ್ತೆ ಅಂತ ನೋಡಿ ಸ್ನೇಹಿತರೆ. ಹಾಂ ಹಾಂ, ಇನ್ ಕೇಸ್ ಇವಾಗ ನಿಮ್ಗೆ ಅವರು ಫೋನ್ ಮಾಡ್ಕೊಂಡು, ಓಕೆ, ಯಾರಾದರೂ ನಿಮಗೆ ಫೋನ್ ಮಾಡಿದರೆ ಅವ್ರಿಗೆ ಇವಾಗ ತಂದಿರೋ ಸ್ಟಾಕಿಂದು ವಿಡಿಯೋ ಕೂಡ ಕಳಿಸ್ತೀರಿ ನೀವು ಅವ್ರಿಗೆ?
ಫೋನ್ ಮಾಡ್ಕೊಂಬಂದರೆ ಸಿಗುತ್ತೆ. ಹ್ಞೂ ಕಳಿಸ್ತೀವಿ ಸರ್, ಕಳಿಸ್ತೀವಿ.
ಕಳಿಸ್ತೀರಲ್ಲ? ಓಕೆ, ಸರಿ. ಹ್ಞೂ ಹ್ಞೂ ಆಮೇಲೆ ನಿಮ್ಮದು ಫೋನ್ ನಂಬರ್ ಹೇಳ್ರಿ.
99 45 99 82 13.
9945998213. Okay sir, ಹನಗವಾಡಿಯವರಲ್ರಿ ಗಜೇಂದ್ರಣ್ಣ ಅಂತ.
Hanagavadi. ಹ್ಞೂ
ಓಕೆ, ಆಮೇಲೆ ಇದು ಯಾವಾಗ ಇದು ನೆನ್ನೆ ತಂದ್ರ ಇಲ್ಲ?
ಹಾಂ ಎಲ್ಲ ನಿನ್ನೆ ಬಂದವ್ರಿ ಹೋಸು.
ಹಾಂ ಹಾಂ, ನಿನ್ನೆ ಬಂದವು. ಓಕೆ, ಸರಿ. ಒಟ್ಟಿನಲ್ಲಿ ಎಲ್ಲ ಥರದ್ದು ಚೆನ್ನಾಗಿರೋ ಆಕಳೇನೆ.
ಹಾಂ ಎಲ್ಲ ಥರದ್ದವು ಸಿಗ್ತಾವ್ರಿ.
ಓಕೆ, ಆಮೇಲೆ ಇವು ಎಲ್ಲ ಸಮಾಧಾನ ಇದಾವಲ್ಲ ಆಕಳು? ನಿಮ್ಮ ಕಡೆ ಬರೋವೆಲ್ಲ ಸ್ವಲ್ಪ ಸಮಾಧಾನ ಇರವೆ, ಜಾಸ್ತಿ ಹಾಯೋದು ಆ ಥರ ಮಾಡೋದು ಆಕಳ ಏನು ತರಲ್ಲ.
ಹ್ಞೂ ಎಲ್ಲ ಸಮಾಧಾನ ಇರ್ತಾವ್ರಿ, ಗ್ಯಾರಂಟಿ ಕೊಡ್ತೀವಿ. ಇಲ್ಲ ಇಲ್ಲ ಇಲ್ಲ, ಎಲ್ಲ ಇಲ್ಲೆಲ್ಲ ಕೈಗೆ ಹಾಕಿ ನೋಡಿ ಗ್ಯಾರಂಟಿ ಕೊಡ್ತೀವಿ ರೀ ಅವಕ್ಕೆಲ್ಲ.
ಓಕೆ, ಸರಿ. ಹಾಂ ಹಾಂ, ಒಳ್ಳೆ ಆಕಳನೇ ಆ ಥರ ಇದ್ದಿದ್ದು ಚೆನ್ನಾಗಿರೋವು.
ಒಳ್ಳೆ ಆಕಳು.
ಓಕೆ, ಸರಿ ಅಣ್ಣ.
ಹ್ಞೂ
ಹ್ಞೂ ಹ್ಞೂ ಸರಿ ಗಜೇಂದ್ರಣ್ಣ.
ಹ್ಞೂ ಸರಿ.
ಸೊ ಯಾರಾದರೂ ನಮ್ಮ ವ್ಯೂವರ್ಸ್ ನಿಮಗೆ ಫೋನ್ ಮಾಡಿದರೆ ಅವರಿಗೆ ನೀವು ಯಾವತ್ತೂ ಒಳ್ಳೆ ಆಕಳನ್ನೇ ಕೊಡ್ರಿ, ಚೆನ್ನಾಗಿರೋವು.
ಹ್ಞೂ ಸರ್. ಹ್ಞೂ ಸರಿ ಸರಿ.
ಫೋನ್ ಮಾಡಿ ಬಂದಾಗ ಸ್ವಲ್ಪ ಸಮಾಧಾನ ಇರೋವು ಆಕಳು.
ಹ್ಞೂ
ಯಾಕಂದರೆ ಎಲ್ಲರೂ ಕೇಳೋದು ಸಮಾಧಾನ ಇರೋವು, ಹಾಲು ಬರಬೇಕು, ಆಮೇಲೆ ವಾತಾವರಣಕ್ಕೆ ತಡೆಯಂಥ ಆಕಳು ಬೇಕು ಅಲ್ವಾ?
ಸಮಾಧಾನ ಇರೋ ಸಾಧ್ಯ. ಹ್ಞೂ ಅದಕ್ಕೆ ನಾವು ಈ ಥರ ಕ್ರಾಸ್ ಬೀಡು ಅವು ಥರದ್ರಿ ಜಾಸ್ತಿ
ಕ್ರಾಸ್ ಬ್ರೀಡ್ ಅವು ಪ್ಯೂರ್, ಎಕ್ದಮ್ ಪ್ಯೂರ್ ಇದ್ದಿದ್ದು ತಗೊಂಬಂದ್ಬಿಟ್ರೆ ವಾತಾವರಣಕ್ಕೆ ತಡೆಯಲ್ಲ ಅಲ್ಲ.
ವಾತಾವರಣ ತಡೆಯಲ್ಲ.
ಇವು ಏನು ಸ್ವಲ್ಪ ಹಾಲು ಚೆನ್ನಾಗಿ ಕೊಡ್ತವೆ, ಪ್ಲಸ್ ವಾತಾವರಣಕ್ಕೂ ತಡಿತವೆ ಇವು ಅಲ್ಲ?
ಹ್ಞೂ ಹೊಂದ್ಕಂತಾವ, ಮೇವು ತಿಂಡಿ ಅವೆಲ್ಲ ಚೆನ್ನಾಗಿ ತಿಂತಾವೆ.
ಸರಿ ಸರಿ, ಮೇವು ತಿಂಡಿ ಎಲ್ಲ ಚೆನ್ನಾಗಿ. ಓಕೆ, ಸರಿ ಅಣ್ಣ, ಸರಿ.
ಹ್ಞೂ ಸರಿ ಸರ್. ಕೆಲವು ನೋಡಿ
ಓಕೆ, ನೀವು ಇವಾಗ ಹನಗವಾಡಿಗೆ ಬಂದರೆ ಯಾವ ಕಡೆ ಬರ್ಬೇಕು ನಿಮ್ಮ ಮನೆಗೆ ಹೋಗ್ಬೇಕಂದ್ರೆ?
ಇಲ್ಲೇ ಸಾಸಿವಳ್ಳಿ ದೇವಸ್ಥಾನದಿಂದ ಹಿಂಬಾಕ್ ಬಂದ್ರಿ.
ದೇವಸ್ಥಾನದಿಂದ.
ಹ್ಞೂ ಇಲ್ಲಿ ಕೇಳಿದ್ರೆ ಹೇಳ್ತಾರೆ ಯಾರಾರ.
ಓಕೆ, ಹಾಂ ಹಾಂ ಹಾಂ, ಸರಿ.
ಇಲ್ಲಿ ವ್ಯಾಪಾರಸ್ಥರು ಗಜೇಂದ್ರಣ್ಣ ಅಂತ ಹೇಳಿದರೆ ಹೇಳ್ತಾರೆ ಯಾರು.
ಓಕೆ, ಹಾಂ ಹಾಂ ಹಾಂ, ಸರಿ, ಹೇಳ್ತಾರೆ. ಓಕೆ, ಸರಿ. ಓಕೆ ಗಜೇಂದ್ರ ಅಣ್ಣಾರೇ, ನಮಸ್ತೆ.
ಹ್ಞೂ ಸರಿ ಸರಿ ಸರ್, ನಮಸ್ಕಾರ.
ಓಕೆ, ಸರಿ.